ಎಲ್ಲರಿಗೂ ಕಥಾಕುಸುಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನೀವು ಈವರೆಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಒಂದು ವೇಳೆ ಆ ಲಾರಿ ಗುದ್ದಿ ನಾನು ಸತ್ತು ಹೋದರೆ, ಅಯ್ಯೋ ದೇವ್ರೆ, ಅಪ್ಪ ಅಮ್ಮನಿಗೆ ಅದು ಸಹಿಸಲಾಗೋಲ್ಲ. ತಮ್ಮ ತಂಗಿಯು ನಾನಿರದೇ ಇರಲಾರರು. ಮನೆಯವರೆಲ್ಲರೂ ನನ್ನ ಮೇಲೆ ಪ್ರಾಣವನ್ನಿಟ್ಟುಕೊಂಡಿದ್ದಾರೆ. ನನ್ನ ಸಾವಿನ ಸುದ್ದಿಯನ್ನು ಅರಗಿಸಿಕೊಳ್ಳಲು ಅವರಿಗೆ ಸಾಧ್ಯವಾ? ಅಷ್ಟು ಶಕ್ತಿ ಇದೆ ಆ ಹೃದಯಕ್ಕೆ? ಸ್ವಲ್ಪ ದಿನಗಳ ಹಿಂದೆ ತಾನೇ ಬೇಕರಿ ಸ್ಟಾರ್ಟ್ ಮಾಡಿದ್ದೆ. ನಾನು ಸತ್ತ ಮೇಲೆ ಅದನ್ನು ಯಾರು ನೋಡಿಕೊಳ್ತಾರೆ? ಅಮ್ಮನಿಗೆ ಸಾಧ್ಯವಿಲ್ಲ. ಸ್ವರ ಮತ್ತು ಶ್ರೇಯಸ್ಗೆ ಬೇಕರಿ ನೋಡಿಕೊಳ್ಳುವಷ್ಟು ಸಾಮರ್ಥ್ಯವಿಲ್ಲ. ಅವರಿಬ್ಬರೂ ಚಿಕ್ಕವರು. ಪ್ರೇಕ್ಷಾ ಎಲ್ಲ ನೋಡಿಕೊಳ್ಳುವಳು, ಅದರಲ್ಲಿ ನನಗೆ ಯಾವ ಸಂದೇಹವೂ ಇಲ್ಲ. ಆದರೆ ಎಲ್ಲ ಕೇಕ್ಗಳನ್ನು ಸ್ವೀಟ್ಗಳನ್ನು ನಾನೇ ಮಾಡ್ತಿದ್ದೆ. ಮನೆಯಲ್ಲಿ ಮಾಡುವಂತೆ ಶುದ್ಧವಾಗಿ ತಿನ್ನುವವರಿಗೆ ಯಾವುದೇ ಆರೋಗ್ಯ ಸಮಸ್ಯೆ ಆಗದಂತೆ ಅದನ್ನು ತಯಾರಿಸುತ್ತಿದ್ದೆ. ಇನ್ನು ಬೇರೆ ಸ್ವೀಟ್ ಮಾಡುವವರನ್ನು ಅಪಾಯಿಂಟ್ ಮಾಡಿ ಅವರು ಗುಣಮಟ್ಟ ಕಡಿಮೆ ಇರುವ ಸ್ವೀಟ್ ಕೇಕ್ ತಯಾರಿಸಿದರೆ ಬೇಕರಿಯ ಹೆಸರು ಕೆಡುವುದು, ಎಲ್ಲ ನಷ್ಟವಾಗುವುದು. ಆಗ ಹಿತ್ನ ಸಾಲ ಹೇಗೆ ತೀರಿಸಲಿ ಎಂದು ಯೋಚಿಸಿದವಳು ಮರುಕ್ಷಣವೇ, ಅಯ್ಯೋ ನಾನೆಷ್ಟು ಸ್ವಾರ್ಥಿ, ನಾನು ಬರೀ ನನ್ನ ಬಗ್ಗೆ, ನಮ್ಮ ಮನೆಯವರ ಬಗ್ಗೆ, ಬೇಕ್ರಿ ಬಗ್ಗೆ ಅಷ್ಟೇ ಯೋಚಿಸಿದೆ, ಹಿತ್ ಬಗ್ಗೆ ಯೋಚಿಸಲೇ ಇಲ್ಲ. ನಾನು ಸತ್ತರೆ ನಮ್ಮ ಅಪ್ಪ ಅಮ್ಮಂಗೆ ಇನ್ನೂ ಎರಡು ಮಕ್ಕಳಿದ್ದಾರೆ. ಆದರೆ ಹಿತ್ಗೆ ಏನಾದರೂ ಆದರೆ ಅವನ ತಾಯಿ ಅದನ್ನು ಹೇಗೆ ಸಹಿಸುವರು? ಹಿತ್ನ ಅಪ್ಪ ಜೀವಂತವಾಗಿಲ್ಲ. ನನಗೆ ಗೊತ್ತಿರುವ ಹಾಗೆ ಹಿತ್ ಅವನ ತಂದೆ ತಾಯಿಗೆ ಒಬ್ಬನೇ ಮಗ. ಅವನಿಗೆ ಏನಾದರೂ ಆದರೆ ಅವನ ತಾಯಿ ಈ ಭೂಮಿಯಲ್ಲಿ ಒಬ್ಬಂಟಿಯಾಗುವರು. ಇಲ್ಲ, ಹಾಗಾಗಬಾರ್ದು. ಅಲ್ಲಿ ತಾತ ಮತ್ತು ಅಜ್ಜಿ ಹಿತ್ನ ದಾರಿ ಕಾಯುತ್ತಾ ಕುಳಿತಿದ್ದಾರೆ. ಅವರ ನಿರೀಕ್ಷೆ ಹುಸಿಯಾಗಬಾರ್ದು. ದೇವ್ರೆ, ನನಗೇನಾದರೂ ಪರವಾಗಿಲ್ಲ, ಹಿತ್ಗೆ ಏನೂ ಆಗಬಾರ್ದು ಎಂದು ಮನದಲ್ಲೇ ಪ್ರಾರ್ಥಿಸಿದಳು. ಆಗಲಿರುವ ಅನಾಹುತದ ಬಗ್ಗೆ ನೆನೆದು ಭಯಭೀತಳಾದವಳು ಲಾರಿ ಅವರ ಸಮೀಪ ಬರುತ್ತಿದ್ದಂತೆ ಹಿತ್ತೆಂದು ಕಿರುಚಿದವಳು ಕಣ್ಣು ಮುಚ್ಚಿದಳು. ಯಾವಾಗಲೂ ನನ್ನನ್ನು ದೂರವಿಡುವ ಪ್ರಯತ್ನದಲ್ಲೇ ಇರ್ತೀಯಲ್ವಾ? ನಿನ್ನನ್ನು ಹೆದರಿಸಬೇಕು, ನೀನು ಅಳಬೇಕು, ನಿನ್ನ ಮನಸ್ಸಿಗೂ ನೋವಾಗಬೇಕು. ಇನ್ನೊಬ್ಬರ ನೋವು ಅರ್ಥ ಆಗಬೇಕಾದ್ರೆ ನಾವು ನೋವು ಅನುಭವಿಸಬೇಕು ಎಂದು ಮನಸ್ಸಲ್ಲೇ ಅಂದುಕೊಂಡವನು ಕಾರಿನ ವೇಗ ಹೆಚ್ಚಿಸಿದ. ಆದರೆ ಲಾರಿಯು ಅವರ ಸಮೀಪ ಬರುತ್ತಿದ್ದಂತೆ ಅವಳು ಹಿತ್ತೆಂದು ಕಿರುಚಿದನ್ನು ಕೇಳಿ ಗಾಡಿಯನ್ನು ಎಡಗಡೆಗೆ ತಿರುಗಿಸಿದ. ಏನೂ ಅಪಾಯವಾಗಲಿಲ್ಲ. ಕಾರನ್ನು ಬದಿಯಲ್ಲಿ ನಿಲ್ಲಿಸಿದವನು ಅವಳ ಕಡೆಗೆ ನೋಡಿದ. ಅವಳು ಅತ್ತು ಅತ್ತು ಭಯದಿಂದ ಪ್ರಜ್ಞೆ ತಪ್ಪಿದ್ದಳು. ತಕ್ಷಣ ಕಾರಿನಿಂದ ಇಳಿದವನು ಅವಳು ಕುಳಿತ ಸೀಟಿನ ಬಳಿ ನಿಂತು ನೀರಿನ ಬಾಟಲಿಯಿಂದ ಸ್ವಲ್ಪ ನೀರು ತೆಗೆದು ಅವಳ ಮುಖಕ್ಕೆ ಚಿಮುಕಿಸಿದ. ಕಣ್ಣು ತೆರೆದವಳು ಹಿತ್ ಎಂದಳು ಮೆಲುದನಿಯಲ್ಲಿ. ಅವಳ ಸ್ಥಿತಿ ನೋಡಿದವನಿಗೆ ತನ್ನ ವರ್ತನೆ ಅತಿಯಾಯಿತು ಎಂದನಿಸಿತು. ಪಶ್ಚಾತ್ತಾಪದಿಂದ I'm sorry Shri, ನಾವಿಬ್ಬರು ಸೇಫ್ ಆಗಿದ್ದೇವೆ ಎಂದವ ಸ್ವಲ್ಪ ನೀರು ಕುಡಿ ಎಂದ. ಅವಳು ನೀರು ಕುಡಿದು ಸುಧಾರಿಸಿದ ಬಳಿಕ ಅವನು ಕಾರಿನಲ್ಲಿ ಕುಳಿತು ಕಾರು ಚಲಾಯಿಸಿದ.
ದೇವರೇ, ನನ್ನ ಪ್ರಾರ್ಥನೆ ನೀನು ಕೇಳಿತೀಯಲ್ಲ, thank you so much ಎಂದು ಮನದಲ್ಲೇ ದೇವರಿಗೆ ಧನ್ಯವಾದವನ್ನು ಹೇಳಿದಳು. ಶ್ರೀಹಿತ್ ಮತ್ತೇನು ಮಾತನಾಡದೆ ಅವಳ ಮನೆಯ ಕಡೆ ಕಾರು ಚಲಾಯಿಸಿದ. ನನ್ನ ಮಾತಿನಿಂದ ಇವನಿಗೆ ಕೋಪ ಬಂದಿದೆ, ನಾನು ಹಾಗೆ ಮಾತಾಡಬಾರ್ದಿತ್ತು ಎಂದು ಯೋಚಿಸಿದವಳಿಗೆ, ನಿನ್ನ ಮನೆ ಮುಂದೆ ಇದ್ದೇವೆ, ಇಳಿ ಎಂದ. ಎಂದಷ್ಟೇ ಹೇಳಿ ಕಾರಿನಿಂದ ಇಳಿದಳು. ಅವಳ ದಾರಿಯನ್ನೇ ಕಾಯುತ್ತಿದ್ದ ಸ್ವರ ಮತ್ತು ಶ್ರೇಯಸ್ ಅಕ್ಕ ಎಂದು ಅವಳ ಬಳಿ ಓಡಿ ಬಂದರು. ಅಕ್ಕ, ಯಾಕಿಷ್ಟು ತಡವಾಯಿತು ಎಂದು ಕೇಳಿದವಳು ಕಾರಿನ ಕಡೆಗೆ ನೋಡಿದಳು. ಅಷ್ಟರಲ್ಲಿ ಶ್ರೀಹಿತ್ ತನ್ನ ಕಾರನ್ನು ತಾತನ ಮನೆಯ ಕಡೆಗೆ ಚಲಾಯಿಸಿದ. ಅವನು ಹಾಗೆ ಹೋದದ್ದು ಅವಳಿಗೆ ಕೊಂಚ ಬೇಸರವಾದರೂ ತಾನು ಈ ಹೊತ್ತಿನಲ್ಲಿ ಶ್ರೀಹಿತ್ ಜೊತೆ ಬಂದದ್ದು ನೋಡಿ ಸ್ವರ ಏನು ಅಂದುಕೊಳ್ಳುವಳು ಎಂಬ ಚಿಂತೆ ಆಯಿತು ಶ್ರೇಯಾಳಿಗೆ. ತಾನು ವಿಳಾಸ ಹೇಳದೆಯೇ ಅವನು ಹೇಗೆ ಸರಿಯಾಗಿ ತನ್ನನ್ನು ಮನೆ ತನಕ ತಲುಪಿಸಿದ ಎಂಬ ಯೋಚನೆ ಅವಳಿಗೆ ಬರಲೇ ಇಲ್ಲ. ಮೊದಲು ಅಕ್ಕ ಒಳಗೆ ಬರಲಿ, ಆಮೇಲೆ ಮಾತಾಡೋಣ ಎಂದ ಶ್ರೇಯಸ್. ಅವನ ಮಾತು ಕೇಳಿದವಳಿಗೆ ತುಸು ನೆಮ್ಮದಿ ಅನಿಸಿತು. ಅವರಿಬ್ಬರೊಂದಿಗೆ ಮನೆಯೊಳಗೆ ಹೋದಳು. ಮೃದುಲಾರವರು ಏನಾದರೂ ಕೇಳುವ ಮೊದಲೇ ಮುರಳಿಯವರು, ಹೋಗಿ ಫ್ರೆಶ್ ಆಗಿ ಬಾ ಚಿನ್ನು ಪುಟ ಎಂದರು. ಅವರ ಮಾತಿಗೆ ಸರಿ ಎಂಬಂತೆ ತಲೆಯಾಡಿಸಿದವಳು ಮೊದಲು ಫ್ರೆಶ್ ಆಗಿ ಬಂದಳು. ಎಲ್ಲರಿಗೂ ಊಟ ಬಡಿಸಿ ಶ್ರೀಯಾಳ ಪಕ್ಕ ಕುಳಿತ ಮೃದುಲಾರವರು, ಈಗ ಹೇಳು ಪುಟ್ಟ, ಏನಾಯಿತು ಎಂದು ಕೇಳಿದರು. ಅದು ಅಮ್ಮ, ಕೇಕ್ ಡೆಲಿವರಿ ಕೊಡಲು ಹೋಗಿದ್ದೆ. ಅದೊಂದು ಹೊಸ ಜಾಗ, ನಾನು ಮೊದಲು ಆ ಕಡೆ ಹೋಗಿರಲಿಲ್ಲ. ಗೂಗಲ್ ಮ್ಯಾಪ್ ನೋಡಿ ಹೇಗೋ ತಲುಪಿದೆ. ಆ ಮನೆಯಲ್ಲಿ ಒಬ್ಬರು ತಾತ ಮತ್ತು ಅಜ್ಜಿ ಮಾತ್ರ ಇದ್ದರು ಎಂದು ಹೇಳಿದವಳು ನಂತರ ನಡೆದ ವಿಷಯವನ್ನು ಹೇಳಿದಳು. ನನಗೂ ತಾತ ಅಜ್ಜಿ ಪ್ರೀತಿ ಸಿಕ್ಕಿರಲಿಲ್ಲ. ಅವರಿಬ್ಬರ ಪ್ರೀತಿ ಮುಂದೆ ಸೋತು ಹೋದೆ. ಅದಕ್ಕೆ ಅವರ ಆಸೆಯಂತೆ ಸ್ವಲ್ಪ ಹೊತ್ತು ಅಲ್ಲಿದ್ದೆ. ಆಮೇಲೆ ಗೊತ್ತಾಗಿದ್ದು ಅವರು ಶ್ರೀಹಿತ್ ಸರ್ನ ಅಜ್ಜಿ ತಾತ ಎಂದು. ಕತ್ತಲಾಗಿರುವುದರಿಂದ ಶ್ರೀಹಿತ್ ಸರ್ ಬಳಿ ನನ್ನನ್ನು ಡ್ರಾಪ್ ಮಾಡಲು ಹೇಳಿದ್ದು ಅಜ್ಜಿ. ನನ್ನ ಸ್ಕೂಟಿ ಅಲ್ಲೇ ಇದೆ, ನಾಳೆ ಬೆಳಗ್ಗೆ ಹೋಗಿ ಸ್ಕೂಟಿ ತಗೊಂಡು ಬೇಕರಿಗೆ ಹೋಗ್ತೇನೆ ಎಂದಳು. ಹಿತ್ನ ಮನೆಯೊಳಗೆ ಕರಿಬೇಕಿತ್ತು, ಯಾಕೆ ಕರೀಲಿಲ್ಲ ಎಂದು ಕೇಳಿದ ಮೃದುಲಾರವರಿಗೆ, ಅಮ್ಮ ಅದು ಅಜ್ಜಿ ತಾತ ಅವರಿಗೋಸ್ಕರ ಕಾಯ್ತಾ ಇರ್ತಾರೆ ಅದಕ್ಕೆ ಎಂದಳು. ರಾಜೀವಣ್ಣಂಗೆ ಹೇಳ್ತೇನೆ, ಇನ್ನೊಂದು ಸಾರಿ ಬರುವಾಗ ಹಿತ್ನ ಜೊತೆಗೆ ಕರ್ಕೊಂಡು ಬನ್ನಿ ಅಂತ ಎಂದರು. ಅಕ್ಕ, ನನಗೂ ಆ ಅಜ್ಜಿ ತಾತನನ್ನು ನೋಡಬೇಕು ಅನಿಸ್ತಿದೆ, ನಾನು ಬರಲಾ ನಾಳೆ ಎಂದು ಕೇಳಿದಳು ಸ್ವರ. ಹಾಂ ಅಕ್ಕ, ನಾನು ಬರ್ತೇನೆ ನಿನ್ನ ಜೊತೆ ಎಂದು ಶ್ರೇಯಸ್ ಕೂಡ ಹೇಳಿದ. ನಾಳೆ ಬೇಡ, ಇನ್ನೊಂದು ಸಾರಿ ಕರ್ಕೊಂಡು ಹೋಗ್ತೇನೆ ಎಂದ ಶ್ರೇಯಾ. ಅಮ್ಮ, ನಾನು ಮಲಗ್ತೇನೆ ಎಂದಳು. ಸರಿ ಪುಟ್ಟ, ನಿನಗೂ ಸುಸ್ತಾಗಿರುತ್ತೆ, ಹೋಗಿ ಮಲ್ಕೋ. ಹಾಗೆ ಪ್ರೇಕ್ಷಂಗೆ ಕಾಲ್ ಮಾಡಿ ನೀನು ಮನೆಗೆ ರೀಚ್ ಆದೆ ಅಂತ ಹೇಳು, ಪಾಪ ಅವಳು ಟೆನ್ಷನ್ನಲ್ಲಿದ್ಲು ಎಂದರು ಮೃದುಲಾರವರು. ಸರಿಮಾ ಎಂದವಳು, ಅಪ್ಪ ಬನ್ನಿ, ನಿಮ್ಮನ್ನು ರೂಮಿನ ತನಕ ಬಿಡ್ತೇನೆ ಎಂದವಳು ತನ್ನ ತಂದೆಯನ್ನು ಅವರ ಕೋಣೆಯ ತನಕ ಬಿಟ್ಟು ಅವರಿಗೆ ಮಲಗಲು ಸಹಾಯ ಮಾಡಿದಳು. ತದನಂತರ ತನ್ನ ಕೋಣೆಗೆ ತೆರಳಿದವಳು ತನ್ನ ಗೆಳತಿ ಪ್ರೇಕ್ಷಾಳಿಗೆ ಕರೆ ಮಾಡಿದಳು. ಹಲೋ ಪ್ರೇಕ್ಷಾ, ಎಲ್ಲಿ ಹೋಗಿದ್ದೆ ಶ್ರೀ? ನಮಗೆಲ್ಲ ಎಷ್ಟು ಗಾಬರಿಯಾಗಿತ್ತು ಗೊತ್ತಾ?
ಸಾರಿ ಕಣೆ, ಕೇಕ್ ಡೆಲಿವರಿ ಕೊಡಲು ಹೋಗಿದ್ನಲ್ಲ, ಅಲ್ಲಿ ಲೇಟಾಯಿತು. ಎಲ್ಲ ನಾಳೆ ಹೇಳ್ತೇನೆ. ನೀನು ನಾಳೆ ಬೆಳಗ್ಗೆ 8 ಗಂಟೆಗೆ ನಿನ್ನ ಸ್ಕೂಟಿ ತಗೊಂಡು ಬಾ. ಯಾಕೆ, ನಿನ್ನ ಸ್ಕೂಟಿ ಏನಾಯಿತು? ಎಲ್ಲ ನಾಳೆ ಹೇಳ್ತೇನೆ, ಬೆಳಗ್ಗೆ ಸಿಗುವ. Good night. Okay, good night. ಬಂದ್ಯಾ ಕಂದ, ಪುಟ್ಟಿಯನ್ನು ಮನೆ ತನಕ ಬಿಟ್ಯಾ ಎಂದು ಕೇಳಿದರು ವಸುಧಾರವರು. ಹೌದು ವಸು, ನಿನ್ನ ಪುಟ್ಟಿಯನ್ನು ಸೇಫಾಗಿ ಮನೆ ತನಕ ಬಿಟ್ಟು ಬಂದೆ ಎಂದ ನಗುತ್ತಾ. ನಂಗೆ ಹಸಿವಾಗ್ತಿದೆ, ಬನ್ನಿ ಊಟ ಮಾಡುವ ಎಂದ ನಾರಾಯಣ್ರವರು ಶ್ರೀಹಿತ್ ಜೊತೆ ಡೈನಿಂಗ್ ಟೇಬಲ್ ಬಳಿ ನಡೆದರು. ಅವನಿಗೆ ಊಟ ಬೇಡವಾಗಿತ್ತು. ಆದರೆ ತನ್ನಿಂದ ಅಜ್ಜಿ ತಾತ ಬೇಸರ ಪಡಬಾರದು ಎಂದು ಅವರ ಜೊತೆ ಊಟಕ್ಕೆ ಕುಳಿತ. ಊಟ ಬಡಿಸಿದ ನಂತರವೂ ಊಟ ಮಾಡದೆ ಮೌನವಾಗಿ ಕುಳಿತವನನ್ನು ಕಂಡು, ಏನಾಯಿತು ಕಂದ, ಮೈ ಹುಷಾರಿಲ್ವಾ ಎಂದು ಕೇಳಿದವರು ಅವನ ಹಣೆ ಕುತ್ತಿಗೆ ಮುಟ್ಟಿ ನೋಡಿದರು. ನಾನು ಆರಾಮಾಗಿದ್ದೇನೆ ವಸು ಎಂದವನು ಊಟದ ತಟ್ಟೆಗೆ ಕೈ ಹಾಕಿದನಾದರೂ ಅವನಿಗೆ ಊಟ ಸೇರಲಿಲ್ಲ. ಅದನ್ನು ಕಂಡ ನಾರಾಯಣ್ರವರು ವಸುಧಾರವರಿಗೆ, ನೀನು ಅವನಿಗೆ ಕೈ ತುತ್ತು ತಿನ್ನಿಸು ಎಂದರು. ಪತಿಯ ಮಾತು ಅವರಿಗೂ ಸರಿ ಎನಿಸಿತು. ಶ್ರೀಹಿತ್ಗೆ ತಾವೇ ಕೈತುತ್ತು ತಿನ್ನಿಸಿದರು. ಅವರ ಪ್ರೀತಿ ಕಂಡು ಅವನಿಗೆ ಮನಸ್ಸು ತುಂಬಿ ಬಂತು. ನಾನು ಏನಾದರೂ ಪುಣ್ಯ ಮಾಡಿದರೆ ಅದರ ಫಲವೇ ನಿಮ್ಮಂಥ ಅಜ್ಜಿ ತಾತ ನನಗೆ ಸಿಕ್ಕಿದ್ದು ಎಂದು ಭಾವುಕನಾಗಿ ನುಡಿದ. ಯಾರೂ ಇಲ್ಲದ ನಮಗೆ ನಿನ್ನಂಥ ಮೊಮ್ಮಗ ಸಿಕ್ಕಿದ, ನಾವು ಪುಣ್ಯವಂತರು ಎಂದರು ವಸುಧಾರವರು. ಊಟವಾದ ಬಳಿಕ ಶ್ರೀಹಿತ್ ತಾನು ಅಜ್ಜಿಗಾಗಿ ತಂದ ಉಡುಗೊರೆಯನ್ನು ನೀಡಿದ. ವಸುಧಾರವರು, ಏನಪ್ಪ ಇದೆಲ್ಲ, ನೀನೇ ನಮಗೆ ದೊಡ್ಡ ಉಡುಗೊರೆ ಎಂದರು. ವಸು, ನೀನೀಗ ಇದನ್ನು ತೆಗೆದುಕೊಳ್ಳದೆ ಹೋದರೆ ನನಗೆ ತುಂಬ ಬೇಜಾರಾಗುತ್ತೆ ಎಂದ ಶ್ರೀಹಿತ್. ಅವನಿಗೆ ಬೇಸರವಾಗದಿರಲೆಂದು ಅವನು ಕೊಟ್ಟ ಉಡುಗೊರೆಯನ್ನು ತೆರೆದು ನೋಡಿದರು. ಅದರಲ್ಲಿ ಎರಡು ಚಿನ್ನದ ಬಳೆಗಳಿದ್ದವು. ಅವರ ಕಣ್ಣಿಂದ ಆನಂದ ಬಾಷ್ಪ ಹರಿಯಿತು. ಕೆಲವು ವರ್ಷಗಳ ಹಿಂದೆ ಅವರ ಮಗ ಅವರಿಗೆ ಪ್ರೀತಿಯಿಂದ ಇದೇ ತರಹದ ಬಳೆಗಳನ್ನು ಉಡುಗೊರೆಯಾಗಿ ನೀಡಿದ್ದ. ಮಗನ ನೆನಪುಗಳಿಂದ ಸಂತೋಷ ಹಾಗೂ ದುಃಖ ಜೊತೆಯಾಗಿ ಬಂದವು. ಮಗನ ಸನಿಹವಿಲ್ಲದಿದ್ದರೂ ಈಗ ಮೊಮ್ಮಗನಿದ್ದಾನೆ ಎಂದು ಖುಷಿಯಾಯಿತು. ತದನಂತರ ಅವನು ತನ್ನ ಕೋಣೆಗೆ ಹೋಗಿ ಮಲಗಿದ. ಅವರು ತಮ್ಮ ಕೋಣೆಗೆ ಹೋದರು. ಮುಂದುವರಿಯುವುದು.